ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ರಿಲೇಶನ್ಶಿಪ್ ಹಾಳಾಗೋದು ಈ 3 ಕಾರಣಗಳಿಂದ. ನೋಡಿ, ನಿಮ್ದು ಯಾವುದೇ ಫ್ರೆಂಡ್ಶಿಪ್ ಇರ್ಬೋದು, ಪ್ರೀತಿ ಇರ್ಬೋದು, ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ ಇರ್ಬೋದು, ಅಲ್ಲಿ ಪ್ರೀತಿ ಕಡಿಮೆ ಆಗ್ಲಿಕ್ಕೆ ಈ ವಿಚಾರಗಳು 3 ಮುಖ್ಯ ಕಾರಣ ಆಗುತ್ತೆ. ಸೊ ಏನು ಅಂತ ನೋಡೋಣ. ಅದಕ್ಕಿಂತ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳು ಇಷ್ಟ ಆಗ್ತಿದ್ರೆ. ಅಂಡ್ ವಿಡಿಯೋ ಕೊನೆ ತನಕ ನೋಡಿದ ಮೇಲೆ ಕಮೆಂಟ್ ಸೆಕ್ಷನ್ಗೆ ಹೋಗ್ಬಿಟ್ಟು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ. ಅಂಡ್ ಹೈಪ್ ಅಂತೇಳಿ ಅಲ್ಲಿ ಪಾಯಿಂಟ್ಗಳು ಬರುತ್ತೆ, ಅದನ್ನು ಕೂಡ ಕೊಟ್ರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನೋಡಿ, ಯಾರಲ್ಲಿ ಗರ್ವ ಮತ್ತೆ ಅಹಂಕಾರ ಇರತ್ತಲ್ಲ, ಆ ರಿಲೇಶನ್ಶಿಪ್ ಅಲ್ಲಿ ಇಬ್ಬರಲ್ಲಿ ಒಬ್ರಿಗಿದ್ರು ಕೂಡ 100% ಒಬ್ರಿಗಿದ್ದಾಗ ಅವರು ಗರ್ವ ಅಹಂಕಾರ ತೋರಿಸ್ತಾರೆ, ಆ ಸಂಬಂಧ ಹಾಳಾಗುವಂತ ಸಾಧ್ಯತೆಗಳು ತುಂಬಾ ಇರತ್ತೆ. ಅಂದ್ರೆ ಯಾರು ಮೊದ್ಲು ಮಾತಾಡ್ಸೋದು? ಒಂದ್ ಜಗಳ ಆಯ್ತು ಅನ್ಕೊಳ್ಳಿ, ಈಗ ಅವರೇ ಮಾತಾಡ್ಲಿ, ನಾನು ಯಾಕೆ ಮಾತಾಡ್ಬೇಕು, ಅವ್ರು ಮಾತಾಡ್ಲಿ ಬೇಕಾರೆ, ನಾನು ಮಾತಾಡಲ್ಲ. ಸೊ ಈ ತರ ಮೆಂಟಾಲಿಟಿ ಇರುತ್ತಲ್ಲ, ಅವಾಗ ಅವರೇ ಬೇಕಾದ್ರೆ ಸಾರಿ ಕೇಳಿ, ನಾನ್ಯಾಕೆ ಸಾರಿ ಕೇಳಿ, ನಾನು ಕೇಳಲ್ಲ. ಸೊ ಈ ಮೆಂಟಾಲಿಟಿ ಇರುತ್ತಲ್ಲ, ಏನಾಗತ್ತೆ, ಇನ್ನಷ್ಟು ದೂರ ಮಾಡುತ್ತೆ ಸಂಬಂಧನ, ಇನ್ನಷ್ಟು ತುಂಬಾ ದೂರ ಮಾಡ್ಬಿಡುತ್ತೆ ಸಂಬಂಧನ. ಗರ್ವ ಅಹಂಕಾರದಿಂದಾನೇ ಒಂದು ರಿಲೇಶನ್ಶಿಪ್ ಹಾಳಾಗ್ಲಿಕ್ಕೆ ಮುಖ್ಯ ಕಾರಣ ಆಗತ್ತೆ. ಅಂಡ್ ಸೆಕೆಂಡ್ ಥಿಂಗ್ಸ್ ಏನು ಅಂತ ಹೇಳಿದ್ರೆ, ಹೋಲಿಕೆ ಮಾಡ್ಕೊಳ್ಳುವಂಥದ್ದು. ನೋಡಿ, ನೀವೆಷ್ಟು ಹೋಲಿಕೆ ಮಾಡ್ಕೋತೀರಲ್ಲ ಲೈಫಲ್ಲಿ ಇನ್ನೊಬ್ರಿಗೆ, ಪಕ್ಕದ ಮನೆಯವರಿಗೆ, ಇನ್ಯಾರಿಗೂ. ನೋಡಿ, ನಿಮ್ಮ ವೈಫ್ನ ಇನ್ಯಾರಿಗೂ ಹೋಲಿಕೆ ಮಾಡ್ಕೊಂಡಾಗ ಅವ್ರು ನೋಡಿ ಎಷ್ಟು ಚೆನ್ನಾಗಿದ್ದಾರೆ, ಅಥವಾ ಅವ್ರೇನ್ ಚೆನ್ನಾಗಿ ಕೆಲಸ ಮಾಡ್ತಾರೆ, ಅವ್ರ ಒಳ್ಳೆ ಗುಣ. ನೀವು, ನಾನು ಜಸ್ಟ್ ಎಕ್ಸಾಂಪಲ್ ಕೊಟ್ಟೆ ವೈಫ್ನ ಅಂತಲ್ಲ, ನಿಮ್ಮ ಹಸ್ಬೆಂಡ್ನು ನೀವು ಬೇರೆಯವ್ರಿಗೆ ಕಂಪ್ಯಾರಿಸನ್ ಮಾಡಿದಾಗ 100% ಬೇಜಾರಾಗತ್ತೆ. ಬೇಜಾರಾದಾಗ ಪ್ರೀತಿ ಕಮ್ಮಿ ಆಗುತ್ತೆ. ಏನು ಎಲ್ಲದಕ್ಕೂ ನಮ್ಮಲ್ಲಿ ಏನು ಇಷ್ಟಾನೇ ಪಡ್ತಾ ಇಲ್ಲ ಇವರು, ಬರೀ ಬೇರೆಯವ್ರಿಗೆ ಕಂಪ್ಯಾರಿಸನ್ ಮಾಡ್ತಾರೆ. ಅದೊಂದು ಪ್ರತಿ ಮನುಷ್ಯನಿಗೂ ಸ್ವಭಾವ ಅಷ್ಟೇನೆ. ಅದಕ್ಕೆ ತಮ್ಮ ವೈಫ್ ಮುಂದೆ, ತಮ್ಮ ಹಸ್ಬೆಂಡ್ ಮುಂದೆ, ತಮ್ಮ ಲವ್ವರ್ಗಳ ಮುಂದೆ ಯಾರನ್ನು ಕಂಪ್ಯಾರಿಸನ್ ಮಾಡಬೇಡಿ. ಹುಡುಗ ಆಗ್ಲಿ ಹುಡುಗಿ ಆಗ್ಲಿ, ಏನಿದ್ದಾರೆ ಅದನ್ನ ಪ್ರೀತಿಯಿಂದ ಒಪ್ಕೊಬೇಕು. Because ಸಿಕ್ಕಿ ಈಗ ನಮ್ಗೆಲ್ಲೋ ಒಂದ್ ಕಡೆಗೆ ಏನಾಗುತ್ತೆ, ಇದನ್ನ ಥಿಂಕ್ ಮಾಡ್ಬೇಕು. ನಾವು ಬದುಕ್ತಾ ಇರೋ ಬದುಕು ಇನ್ನೊಬ್ರಿಗೆ ಕನಸಾಗಿರುತ್ತೆ. ಇದು ನೆನಪಲ್ಲಿ ಇದ್ಕೊಂಡು ನಾವು ಲೈಫ್ನ ಲೀಡ್ ಮಾಡ್ಬೇಕಾಗತ್ತೆ. ಎಷ್ಟೋ ಜನಗಳಿಗೆ ಹಸ್ಬೆಂಡ್ ಅಂಡ್ ಹಸ್ಬೆಂಡ್ ಸಿಕ್ಕಿರ್ತಾರೆ, ವೈಫ್ ಸಿಕ್ಕಿ ಇನ್ಯಾರಿಗೂ ಮದ್ವೆನೇ ಆಗಿರಲ್ಲ, ಇನ್ಯಾರಿಗೋ ಅವ್ರ ಅಂಗಾಂಗಗಳೇ ಕರೆಕ್ಟ್ ಇರಲ್ಲ, ಇದು ಪ್ರಾಬ್ಲಮ್ಸ್ ಇರುತ್ತೆ. ಅದಕ್ಕೋಸ್ಕರ ಹೋಲಿಕೆ ಒಂಥರ ಹೆಂಗೆ ಅಂದ್ರೆ ಸಂಬಂಧಕ್ಕೆ ವಿಷ ಇದ್ದ ಹಾಗೆ, ಅದು ಸ್ಲೋಲಿ ಪಾಯ್ಸನ್ ಇದ್ದ ಹಾಗೆ ಸಂಬಂಧ ಹಾಳು ಮಾಡ್ತಾ ಬರುತ್ತೆ. ದಯವಿಟ್ಟು ನಿಮ್ಮ ಪಾರ್ಟ್ನರ್ಗಳಿಗೆ ಇನ್ನೊಬ್ರಿಗೆ ಕಂಪ್ಯಾರಿಸನ್ ಮಾಡಬೇಡಿ. ಇವ್ರು ಇವ್ರೇ, ಅವ್ರವ್ರೆ, ಇವ್ರ ಜಾಗನ ರಿಪ್ಲೇಸ್ ಮಾಡೋಕ್ಕಲ್ಲ. ಬಟ್ ಏನಂದ್ರೆ ಸ್ವಲ್ಪ ರೂಪದಲ್ಲಿ ಬೇರೆ ಇರ್ಬೋದು, ವ್ಯಕ್ತಿತ್ವದಲ್ಲಿ ಬೇರೆ ಇರ್ಬೋದು. ಓಕೆ, ಬಟ್ ಸುಧಾರಣೆ ಮಾಡ್ಕೊಂಡು ಲೈಫ್ನ ಮೂವ್ ಮಾಡ್ಕೋಬೇಕು. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಡೌಟ್ ಪಡುವಂಥದ್ದು. ಇದು ಮಾತ್ರ ಲೈಫ್ನ 100% ಕಿಲ್ ಮಾಡುತ್ತೆ. ನಂಬಿಕೆನೆ ಸಾಯಿಸುವಂತ ಕೆಲಸ ಮಾಡೋದೇ ಇದು. ಪ್ರೀತಿನ ಕಸ್ಕೊಳ್ಳೋದೇ ಈ ಡೌಟು ಅನ್ನೋದು. ನೀವು ಎಷ್ಟು ಡೌಟ್ ಪಡ್ತೀರಿ ನೋಡಿ, ಒಂದು ರಿಲೇಶನ್ಶಿಪ್ ನಿಂತಿರೋದು ಕಚ್ಕೊಂಡು ಯಾರು ಬದುಕೋಕ್ಕಾಗಲ್ಲ ರೀ, ಕಚ್ಕೊಂಡೇ ಜೀವನ ಮಾಡೋಕ್ಕಾಗಲ್ಲ. ಒಂದು ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಆ ರಿಲೇಶನ್ಶಿಪ್ ಅಲ್ಲಿ 100% ಹೇಳ್ತೀನಿ ನಾನು, ನಂಬಿಕೆ ಸತ್ತು ಹೋಗುತ್ತೆ. ನಂಬಿಕೆ ಸತ್ತು ಹೋಯ್ತು ಅಂತ ಹೇಳಿದ್ರೆ ನಿಮ್ಮ ಪ್ರೀತಿ ಸಾಯತ್ತೆ 100%. ನೋಡಿ, ನಿಧಾನವಾಗಿ ಪ್ರೀತಿನ ಕಸಿಯುವಂತ ಕೆಲಸ ಮಾಡುತ್ತೆ, ಕುಸಿಯತ್ತೆ, ಪ್ರೀತಿ ಕುಸಿದೋಗುತ್ತೆ ಈ ಡೌಟು ಅನ್ನೋದು ಬಂದಾಗ. ಒಂದು ನಿಮಗೆ ಡೌಟ್ ಇತ್ತು ಅಂತ ಹೇಳಿದ್ರೆ ವೆರಿಫೈ ಮಾಡಿ, ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಳ್ಳಿ, ಕನ್ಫರ್ಮ್ ಮಾಡಿ, ಕೂರಿಸ್ಕೊಂಡು ಮಾತಾಡಿ, ಹಿಂಗಿರ್ಬಾರ್ದು, ಇದಕ್ಕೆ ಕಾರಣ ಡೌಟ್ ಮಾಡ್ತಿದ್ದೆ ನನಗೆ, ಈ ಡೌಟ್ ಇರಕ್ ಹೋಗ್ಬೇಡಿ ಅಂತೇಳಿ. ನಿಮ್ ಸಂಬಂಧ ಹಾಳಾಗೋದೆ ಈ 3 ಕಾರಣಕ್ಕೆ. ಸ್ನೇಹಿತರೆ, ಎಕ್ಸಾಕ್ಟ್ಲಿ ಎಸ್, ಇದು ಕರೆಕ್ಟು ಅಂತ ನಿಮಗೆ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಮೆಂಟ್ಸನ್ನು ಕೂಡ ನಾನು ಅಬ್ಸರ್ವ್ ಮಾಡ್ತೀನಿ ಆ್ಯಂಡ್ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಅದೇ ಥರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much.